ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ ಸರ್. ಕಲ್ಮಲ್ ಹೋಬಳಿ, ಮಮದಾಪುರ ಗ್ರಾಮ ಸರ್ ಇದು. ನಾವು ಮೊದಲು ಈ ಭಾಗದಾಗೆಲ್ಲ ಗದ್ದೆ ಪ್ಯಾಡಿನೇ ಬೆಳೆಸ್ತಾ ಇದ್ವಿ ಸರ್. ಬಟ್ ಗದ್ದೆಯಲ್ಲಿರಬೇಕಾದಂಥ ರೋಗ ರುಜಿನಗಳಿಗೆ ಅಥವಾ ಮಾರ್ಕೆಟ್ ಇದನ್ನು ನೋಡಿದ ನಂತರ ಸತತ 2 ವರ್ಷದಾಗ ಗದ್ದೆ ನಾವು ಮಾಡಿದ ಖರ್ಚು ಆಗ್ಲಾರ್ದಂಥ ಟೈಮ್ನಲ್ಲಿ ಈ ಒಂದು ಸೋಯಾಬೀನ್ಗೆ ಮರಳಿದ್ವಿ ಸರ್ ನಾವು. ನಾನು ಈ ಒಂದು 5 ಎಕರೆ ಭಾಗದಾಗ ಸೋಯಾಬೀನ್ ಹಾಕಿದ್ದು ಸರ್. ಇದು ಗದ್ದೆಗೆ ಹೋಲಿಕೆ ಮಾಡ್ಕೊಂಡ್ರೆ ಮಾತ್ರ ಒಳ್ಳೆ ಬೆಳೆ ಅನಿಸ್ತಾ ಇದೆ ಸರ್ ನನಗಂತೂ. ನಮ್ಮ KOF ಕಡೆಯಿಂದ ಬೀಜ ತಂದು ಬೈಬ್ಯಾಕ್ನಲ್ಲಿ ಅವರಿಗೆ ನಾವು ಕೊಡುವ ವಿಧಾನದಲ್ಲಿ ತಂದಿದ್ದು ಸರ್ ಇವಟ್ಟನ್ನ. ನಾನು ಕೂರಿಗೆ ಬಿತ್ತನೆ ಇದರಿಂದನೇ ಮಾಡೀನಿ ಸರ್. ಇದು ಆ್ಯಕ್ಚುಲಿ ಸಾಲಿನ ನಡುವೆ 10 ಇಂಚ್ ಮಾತ್ರ ಮಾಡಿದ್ದೀನಿ ಸರ್. ಬಟ್ ಕೆಲವು ಮಂದಿ ನನಗೆ ನೋಡಿ ಕೊಟ್ಟಂತ ಹೇಳಿದಂತಂದ್ರೆ 14 ಇಂಚ್ ಮಾಡ್ಕೊಂಡ್ರೆ ಇನ್ನೂ ಒಳ್ಳೆ ಇಳುವರಿ ತೆಗಿಬೋದಿತ್ತು ನೀವು ನಿಮ್ಮ ಭೂಮಿಗೆ ತಕ್ಕಂಗೆ ಅಂತ ಹೇಳಿದ್ರು ಸರ್. ಬಟ್ ನಾನು ಇದು ಫಸ್ಟ್ ಟೈಮ್ ಒಂದು ಸಲ ಇದನ್ನು ನೋಡಿದ ನಂತರ ಎರಡನೇ ಸಲ ಮತ್ತೊಂದು ನಿರ್ಧಾರ ಮಾಡ್ತೀನಿ, 14 ಇಂಚಿಗೆ ನಾನು ಬೆಳೆಯೋ ಪ್ರಯತ್ನ ಮಾಡ್ತೀನಿ ಸರ್. ಇಲ್ಲಿಗೆ ಒಂದು ಸಲ ಫರ್ಟಿಲೈಸರ್ ಕೊಟ್ಟಿವಿ ಸರ್ ಫಸ್ಟ್ ಮೂಮೆಂಟ್ನಲ್ಲಿ, DAP ಮತ್ತು ಯೂರಿಯಾ. ಆ ನಂತರ ಒಂದು 4 ಸಲ ಸ್ಪ್ರೇ ಮಾಡೀನಿ ಸರ್, ಹುಳಕ್ಕೆ ಸಂಬಂಧಪಟ್ಟಂಗೆ. ಅಷ್ಟು ಬಿಟ್ಟರೆ ಬೇರೆ ಯಾವುದೇ ನಮ್ಗೆ ಇದರಲ್ಲಿ ದೊಡ್ಡ ರೋಗಗಳಂತೂ ಏನು ಕಂಡು ಬಂದಿಲ್ಲ ಸರ್. ನನಗೆ ಅನಿಸಿದ ಮಟ್ಟಿಗೆ ಇದು ಸುಮಾರು 6ರಿಂದ ಒಂದು 8 ಕ್ವಿಂಟಲ್ ಆಗ್ಬೇಕಂತ ಅನ್ಕೊಂಡಿನಿ ಸರ್. ನೋಡೋಣ ಸರ್, ಮತ್ತೆ ಆದ ನಂತರ ಮತ್ತೆ ನಾನು ಇದನ್ನು ನಿಮ್ಗೆ ಮತ್ತೊಂದು ಸಲ ಹೇಳ್ತೀನಿ ಸರ್, ಎಷ್ಟು ಇಳುವರಿ ಬಂದಿದೆ ಅಂತ. ಏನಾದ್ರೂ ಒಳ್ಳೆ ಬೆಳೆ ಅಂತ ಹೇಳ್ಬೋದು ಸರ್. ಗದ್ದೆಗಿಂತಲೂ ಇದು ಒಂದು ರಿಪ್ಲೇಸ್ಮೆಂಟ್ ಅಂತ ಹೇಳ್ಬೋದು ಸರ್ ಇದು.